ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ವಿವಾಹಕ್ಕೆ ನಿಮ್ಮ ರಾಶಿಗೆ ಯಾವ ರಾಶಿಗಳು ಚೆನ್ನಾಗಿ ಹೊಂದುತ್ತದೆ ಎಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಒಂದು. ಮೇಷ ರಾಶಿಯವರಿಗೆ ತುಲಾ, ಸಿಂಹ, ಮಿಥುನ, ಧನು ಹಾಗೂ ಕುಂಭ ರಾಶಿ ಹೊಂದುತ್ತವೆ. ಎರಡು. ವೃಷಭ ರಾಶಿಯವರಿಗೆ ವೃಶ್ಚಿಕ ಹಾಗೂ ಮೀನಾ ರಾಶಿ ಹೊಂದುತ್ತವೆ. ಮೂರು. ಮಿಥುನ ರಾಶಿಯವರಿಗೆ ಮೇಷ, ಧನು ಹಾಗೂ ಸಿಂಹರಾಶಿ ಹೊಂದುತ್ತವೆ. ನಾಲ್ಕು. ಕಟಕ ರಾಶಿಯವರಿಗೆ ವೃಷಭ, ಕಟಕ, ಕನ್ಯಾ, ವೃಶ್ಚಿಕ ಹಾಗೂ ಮೀನ ರಾಶಿ ಹೊಂದುತ್ತವೆ. ಐದು. ಸಿಂಹ ರಾಶಿಯವರಿಗೆ ತುಲಾ, ಮಿಥುನ, ಮೇಷ, ಧನು ಹಾಗೂ ಕುಂಭ ರಾಶಿ ಹೊಂದುತ್ತವೆ. ಆರು. ಕನ್ಯಾ ರಾಶಿಯವರಿಗೆ ವೃಶ್ಚಿಕ, ಮೀನ, ವೃಷಭ ಹಾಗೂ ಮಕರ ರಾಶಿ ಹೊಂದುತ್ತವೆ. ಏಳು. ತುಲಾ ರಾಶಿಯವರಿಗೆ ಮಿಥುನ, ಮೇಷ, ಸಿಂಹ ಹಾಗೂ ಧನು ರಾಶಿಗಳು ಹೊಂದುತ್ತವೆ. ಎಂಟು. ವೃಶ್ಚಿಕ ರಾಶಿಯವರಿಗೆ ಮಕರ, ಕನ್ಯಾ, ಮೀನ ಹಾಗೂ ಕಟಕ ರಾಶಿ ಹೊಂದುತ್ತವೆ. ಒಂಬತ್ತು. ಧನು ರಾಶಿಯವರಿಗೆ ಸಿಂಹ, ಧನು, ಮೇಷ, ಕುಂಭ ಹಾಗೂ ತುಲಾ ರಾಶಿ ಹೊಂದುತ್ತವೆ. ಹತ್ತು. ಮಕರ ರಾಶಿಯವರಿಗೆ ಮೀನ, ವೃಶ್ಚಿಕ, ಕನ್ಯಾ ಹಾಗೂ ವೃಷಭ ರಾಶಿ ಹೊಂದುತ್ತವೆ. ಹನ್ನೊಂದು. ಕುಂಭ ರಾಶಿಯವರಿಗೆ ಧನು, ಮೇಷ, ಕುಂಭ, ಮಿಥುನ ಹಾಗೂ ತುಲಾ ರಾಶಿ ಹೊಂದುತ್ತವೆ. ಹನ್ನೆರಡು. ಮೀನ ರಾಶಿಯವರಿಗೆ ವೃಷಭ, ಮಕರ, ವೃಶ್ಚಿಕ ಹಾಗೂ ಕಟಕ ರಾಶಿ ಹೊಂದುತ್ತವೆ. ಸ್ನೇಹಿತರೇ, ಈ ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಚಾನೆಲ್ಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ರಾಶಿ ಯಾವುದು ಅಂತ ಕಾಮೆಂಟ್ ಮಾಡಿ.